ಜಯಮೃತ್ಯುಂಜಯ ಸ್ವಾಮೀಜಿಗಳ ಉಚ್ಚಾಟನೆಯ ಹಿಂದೆ ಕಾಂಗ್ರೆಸ್ ನಾಯಕರುಗಳ ಮಸಲತ್ತು, ಅರ್ಜುನ ಹಲಗಿಗೌಡರ್.
ನಮಸ್ಕಾರ.
ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಅವರನ್ನ ಪಂಚಮಸಾಲಿ ಪೀಠದಿಂದ ಉಚ್ಚಾಟನೆ ಮಾಡಿರುವುದು ಇಡೀ ಪಂಚಮಸಾಲಿ ಜನಾಂಗಕ್ಕೆ ಮಾಡಿರುವಂತಹ ಅಪಮಾನ ಹಾಗೂ ದ್ರೋಹವಾಗಿದೆ. ಸಾಲಿ ಸಮಾಜದ ಎಲ್ಲ ಬಂಧುಗಳು ಹಾಗೂ ಜನಾಂಗದ ಮುಖಂಡರುಗಳ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷದ ಶಾಸಕ ವಿಜಯ್ ಕಾಶಪ್ಪನವರ್ ಹಾಗೂ ಇನ್ನಿತರೆ ರಾಜಕೀಯ ವ್ಯಕ್ತಿಗಳು ಜಯಮೃತ್ಯುಂಜಯ ಸ್ವಾಮೀಜಿಗಳನ್ನ ಉಚ್ಚಾಟನೆ ಮಾಡಿರುವುದನ್ನ ಪಂಚಮಸಾಲಿ ಜನಾಂಗದವರು ಎಂದಿಗೂ ಸಹಿಸಲು ಸಾಧ್ಯವಿಲ್ಲ.
ಐತಿಹಾಸಿಕ ಸ್ಥಳ.
ಟ್ರಸ್ಟ್ನವರು ತಮ್ಮ ಸ್ವಂತ ಆಸ್ತಿ ಎಂಬಂತೆ ಸರ್ವಾಧಿಕಾರಿ ಧೋರಣೆ ತಾಳುತ್ತಿದ್ದಾರೆ. ಈ ಕೂಡಲೇ ವಾಪಸ್ ಪಡೆಯದಿದ್ದಲ್ಲಿ ರಾಜ್ಯಾದ್ಯಂತ ಹೋರಾಟ ನಡೆಸಲಾಗುವುದೆಂದು ಅರ್ಜುನ್ ಹಲಗಿಗೌಡರ್ ಸುದ್ದಿಗೋಷ್ಠಿಯಲ್ಲಿ ಕಿಡಿಕಾರಿದರು. ಚದುರಿ ಹೋಗಿದ್ದ ಪಂಚಮಸಾಲಿ ಜನಾಂಗವನ್ನ ಸಂಪೂರ್ಣ ಸಂಘಟಿಸಿ ಹಿಂದುಳಿದ ವರ್ಗಕ್ಕೆ ಸೇರಿಸಬೇಕೆಂಬ ಹೋರಾಟದಲ್ಲಿ ದಶಕಗಳಿಂದಲೂ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ಸರ್ಕಾರಗಳನ್ನೇ ಅಲುಗಾಡಿಸುವಂತಹ ಅನೇಕ ಹೋರಾಟಗಳನ್ನು ರೂಪಿಸಿದ್ದ ಜಯಮೃತ್ಯುಂಜಯ ಸ್ವಾಮೀಜಿಗಳ ಹಿಂದೆ ಲಕ್ಷಾಂತರ ಸಂಖ್ಯೆಯ ನಾವೆಲ್ಲ ಭಕ್ತರು ಇದ್ದೇವೆ. ವಿಜಯ ಕಾಶಪ್ಪನವರ್ ತನ್ನ ಹಾಗೂ ಕಾಂಗ್ರೆಸ್ ಪಕ್ಷದ ಬೆಳೆ ಬೇಯಿ ವಿಜಯ ಕಾಶಪ್ಪನವರವರು ತನ್ನ ಹಾಗೂ ಕಾಂಗ್ರೆಸ್ ಪಕ್ಷದ ಬೇಳೆ ಬೇಯಿಸಿಕೊಳ್ಳಲು ವೃದ್ಧ ಸ್ವಾಮೀಜಿಗಳ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುತ್ತಿರುವುದು ಸಲ್ಲದು.
ಒಂದು ಒತ್ತಡವನ್ನು ತಂದು
ಯಾರೂ ಸಹ ಈತನ ಮನೆ ಜೀತದಾಳುಗಳಲ್ಲ. ಕೂಡಲೇ ಈತನನ್ನೇ ಟ್ರಸ್ಟ್ನ ಅಧ್ಯಕ್ಷಗಿರಿಯಿಂದ ತೆಗೆದುಹಾಕಿ ರಾಜಕೀಯ ಹಿನ್ನೆಲೆ ಇಲ್ಲದ ಸಮರ್ಥರೊಬ್ಬರನ್ನ ನೇಮಿಸಿದ್ರೆ ಮುಂದಿನ ದಿನಗಳಲ್ಲಿ ಪಂಚಮಸಾಲಿ ಜನಾಂಗಕ್ಕೆ ಸರ್ಕಾರದಿಂದ ಸಿಗುವ ಎಲ್ಲಾ ಸವಲತ್ತುಗಳನ್ನ ಪಡೆದುಕೊಳ್ಳಬಹುದು. ಮುಂದಿನ ದಿನಗಳಲ್ಲಿ ನಮ್ಮ ಹಕ್ಕುಗಳಿಗಾಗಿ ಜಯಮೃತ್ಯುಂಜಯ ಸ್ವಾಮೀಜಿಗಳ ನೇತೃತ್ವದಲ್ಲಿ ಎಲ್ಲರೂ ಒಂದಾಗಿ ಹೋರಾಟ ಮಾಡಲಾಗುವುದು ಎಂದು ಅರ್ಜುನ್ ಹಲಗಿಗೌಡರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ಒಬ್ಬ ಪ್ರಾಮಾಣಿಕ ಪಕ್ಷ ಸಮಾಜದ ಪರವಾಗಿರುವಂತಹ, ಸಮಾಜದ ಕಳಕಳಿ ಹೊಂದಿರುವಂಥ ಒಬ್ಬ ವ್ಯಕ್ತಿಯನ್ನ ನಾವು ಟ್ರಸ್ಟ್ ಅಧ್ಯಕ್ಷ ಮಾಡಬೇಕು.
ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಸ್ವಾಮೀಜಿಯವರ ಉಚ್ಚಾಟನೆಯನ್ನು ಇದೇ ರೀತಿ ಮುಂದುವರಿಸಿದಲ್ಲಿ ಇಡೀ ರಾಜ್ಯಾದ್ಯಂತ ದೊಡ್ಡ ಕ್ರಾಂತಿ ಆಗಲಿಕ್ಕೆ ಇವರೇ ವಿಜಯಾನಂದ ಕಾಶಪ್ಪನವರೇ ಕಾರಣ ಆಗ್ತಾರಂತ ಹೇಳ್ತೀನಿ. ದಯವಿಟ್ಟು ಆ ಉಚ್ಚಾಟನೆ ವಿಷಯವನ್ನು ಮರಳಿ ಪಡೆದುಕೋಬೇಕಂತೇಳಿ ನಾ ಇವತ್ತಿನ ದಿವಸ ಈ ಟ್ರಸ್ಟ್ ಕಮಿಟಿಗೆ ಒತ್ತಾಯಪಡಿಸುತ್ತೇನೆ. ನಮಸ್ಕಾರ.